ಕರ್ನಾಟಕ ಖಾಸಗಿ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ಆಡಳಿತ ಸಂಸ್ಥೆ ವತಿಯಿಂದ ಬೆಂಗಳೂರಿನಲ್ಲಿಂದು ವಿಶ್ವ ಹೋಮಿಯೋಪತಿ ದಿನದ ಅಂಗವಾಗಿ ಹೋಮಿಯೋಪತಿ ಸಂಸ್ಥಾಪಕ ಡಾಕ್ಟರ್ ಸ್ಯಾಮ್ಯುಯಲ್ ಹ್ಯಾಮನ್ ಅವರ ಭಾವಚಿತ್ರಕ್ಕೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ಹೋಮಿಯೋಪತಿ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು. ಆಯುಷ್ ಇಲಾಖೆಯ ಆಯುಕ್ತ ಶ್ರೀನಿವಾಸಲು, ವಿನೋದ ದೊಡ್ಡಣ್ಣನವರ, ಆನಂದ ಕುಲಕರ್ಣಿ ಸೇರಿದಂತೆ 17 ಖಾಸಗಿ ಹೋಮಿಯೋಪತಿ ಕಾಲೇಜಿನ ವೈದ್ಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬಳಿಕ ಸಭಾಧ್ಯಕ್ಷರು, ಆಧುನಿಕ ಕಾಲದಲ್ಲಿಯೂ ಹೋಮಿಯೋಪತಿ ಚಿಕಿತ್ಸೆಯನ್ನು ನಂಬಿಕಾರ್ಹವಾಗಿ ನಡೆಸಿಕೊಂಡು ಬರುತ್ತಿದ್ದು, ವಿದ್ಯಾರ್ಥಿಗಳು ಇದರಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಆಸಕ್ತಿಯಿಂದ ಕಲಿಯುತ್ತಿರುವುದು ಸ್ವಾಗತಾರ್ಹ ಎಂದರು.
ಈ ನಮ್ಮ ಸಮಾಜದಲ್ಲಿ ಇನ್ನೂ ಚಿರಪ್ರಕಾಶ ಜೀವಂತವಾಗಿ ಉಳಿದಿದ್ರೆ ಅದು ಇವರ ಸಾನ್ನಿಧ್ಯಕ್ಕೆ ಪ್ರಮುಖವಾದ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹೋಮಿಯೋಪತಿಕ್ನ ಭವಿಷ್ಯ ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನ ಕೈಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ಅತ್ಯುತ್ತಮವಾದ ವೈದ್ಯಕೀಯ ಪದ್ಧತಿಯನ್ನು ಮುಂದೆ ತಗೊಂಡು ಜವಾಬ್ದಾರಿ ಅಂತ ಹಮ್ಮಿಕೊಂಡಿದ್ದೀರಿ. ನೀವು ಸೇರಿದ ನಂತರ ಅತ್ಯುತ್ತಮವಾದ ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಬರುವಂಥ ಎಲ್ಲ ರೀತಿಯ ಸ್ಟಡೀಸನ್ನು ತಾವು ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡಿ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದು ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಈಗ ಎಲ್ಲ ವಿಶ್ವಾದ್ಯಂತ
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, 200 ವರ್ಷಗಳಿಂದಲೂ ಬಳಕೆಯಲ್ಲಿರುವ ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿ ಬಗ್ಗೆ ಟೀಕೆಗಳಿದ್ದರೂ ಲಕ್ಷಾಂತರ ಜನರು ಈ ಔಷಧಗಳಿಂದ ಗುಣಮುಖರಾಗುತ್ತಿದ್ದು, ಇದೇ ಪದ್ಧತಿ ಮುಂದುವರೆಸಿದ್ದಾರೆ. ಆಯುರ್ವೇದ, ಸಿದ್ಧ, ಯುನಾನಿ, ಹೋಮಿಯೋಪತಿ, ಅಲೋಪತಿ ಚಿಕಿತ್ಸೆಗಳಿಗೆ ಅದರದ್ದೇ ಆದ ಮಹತ್ವವಿದ್ದು, ಜನರಿಗೆ ಯಾವುದು ಒಳಿತೋ ಅದನ್ನು ಸಮರ್ಥವಾಗಿ ಪೂರೈಸಬೇಕು ಎಂದರು.
ನೂರ ಸಾವಿರ ಲಕ್ಷಾಂತರ ಇದರ ಬಗ್ಗೆ ನಿದರ್ಶನಗಳು, ಎಕ್ಸಾಂಪಲ್ಸ್ ಇದೆ. ಅದರಿಂದ ಯಾರು ಇದನ್ನು ನಾವು ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಉದ್ದೇಶ ಏನಿರಬೇಕಂತ ಹೇಳಿದ್ರೆ, ಇದನ್ನು ಇನ್ನೂ ಸದೃಢ ಮಾಡಬೇಕು, ಇದಕ್ಕಿನ್ನೂ ಹೆಚ್ಚಿನ ಬಲ ಕೊಡ್ತಕ್ಕಂಥದ್ದು ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು ಇವತ್ತು ನಮ್ಮ ಒಂದು ಪ್ರಯತ್ನ ಆಗಬೇಕು.
ಆಯುರ್ವೇದ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಯುನಾನಿ
ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಗಳಾಗಿವೆ, ಆದರೂ ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿ ಕೈಬಿಡದೆ ಮುಂದುವರೆಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ವಿಚಾರ ಎಂದರು.
ಒಂದೇನು ಪದ್ಧತಿಯನ್ನು ಇಲ್ಲದೇ ಇದ್ದರೂ ಕೂಡ ಸುಮಾರು 250 ವರ್ಷಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಬೆಳವಣಿಗೆಯನ್ನು ಕಂಡಿರ್ತಕ್ಕಂಥದ್ದು ಮತ್ತು ಇಡೀ ವಿಶ್ವಾದ್ಯಂತ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಪದ್ಧತಿ.